ಶಿವಲಿಂಗೇಗೌಡರು ಬಹಳ ಹತಾಶಗೊಂಡಿದ್ದಾರೆ. ನಾನು ಕೂಡ ನೋಡ್ತಾ ಇದ್ದೆ ಅವರ ಏನು ಇದರಲ್ಲಿ ನಮ್ಮ ಮಾಧ್ಯಮದಲ್ಲಿ ಎಲ್ಲೊಂದ್ ಕಡೆ ಹೇಳ್ತಾ ಇದ್ರು, ನಾನು ಪಕ್ಷ ಬಿಟ್ಟು ಹೋಗ್ಲಿಕ್ಕೆ ಆ ಎಲ್ಲೊಂದ್ ಕಡೆ ನಾನು ಕೂಡ ಎಂ ಎಲ್ ಸಿ ನಮ್ಮ ಕ್ಷೇತ್ರಕ್ಕೆ ಅರಸೀಕೆರೆ ಕ್ಷೇತ್ರಕ್ಕೆ ಬೇಕು, ನಾನು ಕುರುಬ ಸಮುದಾಯದ ಬಿಳಿ ಚೌಡಯ್ಯವ್ರಿಗೆ ನಾನು ಎಂ ಎಲ್ ಸಿ ಮಾಡಬೇಕು. ಆದ್ರೂ ಕೂಡ ನನ್ನ ಮಾತು ಕೇಳಲಿಲ್ಲ. ಅವ್ರ ಕುಟುಂಬಸ್ಥರಿಗೆ ಸೂರಜ್ ರೇವಣ್ಣ ಅವ್ರಿಗೆ ಕೊಟ್ಟು ಅವ್ರು ಎಂ ಎಲ್ ಸಿ ಕೊಟ್ಟರು, ಅದಕ್ಕೆ ನಾನು ಪಕ್ಷ ಬಿಡೋಂತ ಸಂದರ್ಭ ಬಂತು ಅಂತ ಕೇಳ್ತಾ ಇದ್ರು. ಕೆಲವೊಂದ್ ಕಡೆ ಬಹಳ ಹಾಸ್ಯಾಸ್ಪದ, ಯಾಕಂದ್ರೆ ಇವತ್ತು ಅವರ ಪಕ್ಷ ಇವತ್ತು ಅಧಿಕಾರದಲ್ಲಿದೆ, ಅವರು ಕೂಡ ಏನು ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ನಮ್ಮ ಹೌಸಿಂಗ್ ಬೋರ್ಡ್ ಇದನ್ನ ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ನಾನು ಅವ್ರಿಗೆ ಕೇಳಕ್ ಬಯಸ್ತೀನಿ ತಮ್ಮ ಮೂಲಕ, ತಮಗೆ ಅಷ್ಟೊಂದು ಬಹಳ ಪ್ರೀತಿ ಇದ್ರೆ ಏನ್ ನಾವು ಕೂಡ ಎಂ ಎಲ್ ಸಿ ಕೊಡಕ್ ಆಗಿರ್ಲಿಲ್ಲ ಅವ್ರಿಗೆ, ಅವ್ರು ಕೇಳಿದವ್ರಿಗೆ ತಮಗೆ ಅಧಿಕಾರ ಇದೆ, ಇಲ್ಲ ಎಂ ಎಲ್ ಸಿನಾರ ಮಾಡಲಿಲ್ಲ, ತಮಗೆ ಏನ್ ಬೋರ್ಡ್ ಚೇರ್ಮನ್ ಕೊಟ್ಟಿದ್ದಾರೆ ಅದನ್ನ ಬಹಳ ದೊಡ್ಡ ಮನಸ್ಸಿನಿಂದ ಬಿಳಿ ಚೌಡವ್ರಿಗೆ ಕುರುಬ ಸಮುದಾಯವ್ರಿಗೆ ಅನ್ಯಾಯ ಮಾಡೋದ್ ಬೇಡ, ಅವ್ರಿಗೆ ಬಿಟ್ಕೊಟ್ಟು ತಾವು ಸಚಿವರು ಮುಂದಿನ ದಿನ ಆಗ್ಲಿ ಅಂತ ನಾನು ಕೂಡ ಅವ್ರು ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ. ನಮ್ಮ ಪಕ್ಷದ ಮಾತಾಡೋಕೆ ಅವ್ರಿಗೆ ನೈತಿಕ ಹಕ್ಕಿಲ್ಲ. ನಮ್ಮ ಪಕ್ಷ ಬಿಟ್ಟೋಗಿದ್ದಾರೆ. ಬಿಟ್ಟೋದ ನಂತರ ಅವ್ರು ಏನು ಹತ್ತಿರ ಏಣಿನ ಅವರು ಯಾವತ್ತೂ ಕೂಡ ಹಿಂದೆ ಮೆಟ್ಲತ್ತಿಗೆ ನೆನೆ ನೆನ್ಸ್ಕೋಬೇಕು. ಯಾಕಂದ್ರೆ ಇವತ್ತು ಶಾಸಕರಾಗಿರೋಕ್ಕೂ ಕೂಡ ಇವತ್ತು ನಮ್ಮ ಪಕ್ಷದಿಂದನೇ ಇವತ್ತು ನಾಲ್ಕನೇ ಬಾರಿ ಶಾಸಕರಾಗಿದ್ದಾರೆ. ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ, ದಯಮಾಡಿ ತಾವು ಕುರುಬ ಸಮುದಾಯದವರಿಗೆ ತಾವು ಬಿಟ್ಕೊಡಿ ಅಂತ ತಮ್ಮ ಮೂಲಕ ಹೇಳಕ್ ಬಯಸ್ತೇನೆ.
ನಮ್ಮ ತಗೊಂಡೋಗಿ ಸರ್ ನೀವು
ತೊಂಬತ್ತೊಂದರಲ್ಲಿ ಅವ್ರು ಹೇಳಿದ್ದು ತೊಂಬತ್ತನೇ ಇಸ್ವಿಯಲ್ಲಿ ತೊಂಬತ್ತೊಂದನೇ ಇಸ್ವಿಯಲ್ಲಿ ಸಂಸ ಏನು ಲೋಕಸಭಾ ಚುನಾವಣೆ ಇದ್ದಾಗ ಹದಿಮೂರು ಸಾವಿರ ಇತ್ತು ಅಂತ. ಆಗ ಅದು ಗಂಡಸಿ ಕ್ಷೇತ್ರ ಇದ್ದಿದ್ದು, ಇವತ್ತು ಅರಸೀಕೆರೆ ಕ್ಷೇತ್ರ ಆಗಿದೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ದೊಡ್ಡ ಮಟ್ಟದಲ್ಲಿ ಇರೋದು. ಇವತ್ತು ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷದಿಂದಲೂ ಎನ್ ಆರ್ ಸಂತೋಷ್ ಅವರು ನಿಂತ ಸುಮಾರು ಎಂಬತ್ ಮೂರ್ ಎಂಬತ್ ಸಾವಿರ ಓಟ್ ಅವರು ಕೂಡ ತಗೊಂಡಿದ್ದಾರೆ. ಹಾಗೆ ಎಲ್ಲ ಒಂದ್ ಕಡೆ ನಿಮ್ಮ ಪಕ್ಷ ಯಾವ್ದು ಪಕ್ಷ ಅಲ್ಲ, ಪಕ್ಷದಿಂದ ನಾವು, ನಮ್ಮಿಂದ ಪಕ್ಷ ಅಲ್ಲ, ದಯಮಾಡಿ ಅದನ್ನ ಮರೆಯ ಮರಿಬಿಡದೆ ಹೇಳಕ್ ಬಯಸ್ತೀನಿ ಸರ್. ಮಂತ್ರಿ ಮಾಡ್ಲಿ ನೋಡೋಣ ಅವರು, ಈಗ ಏನು ನೆಕ್ಸ್ಟ್ ರೀಶಫಲ್ ಆಗ್ತಿದೆಯಲ್ಲ ಅವ್ರು ನೋಡೋಣ ಮಂತ್ರಿ ಮಾಡ್ತಾರೆ ಏನ್ ಮಾಡ್ತಾರೆ ನೋಡೋಣ.
ಕೊಡಲ್ಲ.
ತಾವು ನೋಡಿ ಸರ್, ಇಲ್ಲಿ ಅಲ್ಲೇ ಸೀನಿಯರ್ಸ್ ಗಳಿದಾರಲ್ಲ, ನೋಡಿ ನೋಡೋಣ. ಮಂತ್ರಿ ಮಂತ್ರಿ ಆಗ್ಬೇಕು ಅಂತ ಹೋಗಿದಾರಲ್ಲ, ಕೊಡ್ತಾರೆ ಇಲ್ಲ ನೋಡೋಣ ಬನ್ನಿ ಸರ್. ಇಲ್ಲ ಮತ್ತೆ ಬೋರ್ಡ್ ಚೇರ್ಮನ್
ಶಾಸಕ ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋ ಆಕಾಂಕ್ಷೆ ಎಲ್ಲ ಇದಾರೆ ಸರ್ ಅವ್ರಿಗೆ. ನಿಮ್ಗೇನಿದೆ ಮಾಹಿತಿ ಅಂತ?
ಸರ್, ನಮಗೇನ್ ಮಾಹಿತಿ ಸರ್, ಅವ್ರ ಪಕ್ಷದ ಅವ್ರು ಬಿಟ್ಟಿರೋಂಥ ವಿಚಾರ.
ಹ್ಮ್
ನಾವು ಮೇಲ್ನೋಟಕ್ಕೆ ಗೊತ್ತಿರೋಂಗೆ ಒಕ್ಕಲಿಗರಲ್ಲಿ ಬಹಳಷ್ಟು ನಾಯಕರು ಕಾಂಗ್ರೆಸ್ ಅಲ್ಲೇ ಇದಾರೆ. ಅದನ್ನ ಹೊರತುಪಡಿಸಿ ಹೊಸದಾಗಿ ಬಂದಿರೋರ್ಗೆ ಕೊಡ್ತಾರೆ ಅಂತ ನಮಗೆಲ್ಲ ಒಂದ್ ಕಡೆ ಅನುಮಾನ. ಒಂದ್ ಕಡೆ ಬೋರ್ಡ್ ಚೇರ್ಮನ್ ಕೊಟ್ಟಿರೋದ್ರಿಂದ ಬಹಳ ಅದೆಲ್ಲ ಸಂತೋಷ ಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ
ಈಗ ಮಂತ್ರಿಗಿರಿಗೋಸ್ಕರ ಆಸೆ ಪಟ್ಟು ಪಕ್ಷ ಬಿಟ್ಟು ಹೋಗಿದ್ದಾರೆ ಸರ್.
ಸರ್. ಅದೇ ಹೇಳಿದ್ರಲ್ಲ, ನಾನು ಎಷ್ಟು ದಿನ ಅಂತ ಎಂ ಎಲ್ ಎ ಆಗಿರ್ಬೇಕು, ಎಂ ಎಲ್ ಸಿ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕಂತ ಹೋಗಿದ್ದೀನಿ ಅಂತ.
ಹೌದು. ಹ್ಮ್.
ನೋಡೋಣ, ಅಲ್ಲಿಂದ ಮತ್ತೆ ಜೆ ಡಿ ಎಸ್ ಬಿಟ್ಟು ಬರ್ತಾರೆ ಅಂತ ನೋಡ್ಬೇಕು ಸರ್. ಶಿವಲಿಂಗೇಗೌಡರು ಬಹಳ ಹತಾಶಗೊಂಡಿದ್ದಾರೆ. ನಾನು ಕೂಡ ನೋಡ್ತಾ ಇದ್ದೆ ಅವರ ಏನು ಇದರಲ್ಲಿ ನಮ್ಮ ಮಾಧ್ಯಮದಲ್ಲಿ. ಎಲ್ಲೊಂದ್ ಕಡೆ ಹೇಳ್ತಾ ಇದ್ರು, ನಾನು ಪಕ್ಷ ಬಿಟ್ಟು ಹೋಗ್ಲಿಕ್ಕೆ ಏನೋ ಕೂಡ ನಾನು ಕೂಡ ಎಂ ಎಲ್ ಸಿ ನಮ್ಮ ಕ್ಷೇತ್ರಕ್ಕೆ, ಅರಸೀಕೆರೆ ಕ್ಷೇತ್ರಕ್ಕೆ ಬೇಕು, ನಾನು ಕುರುಬ ಸಮುದಾಯದ ಬಿಳಿ ಚೌಡಯ್ಯವ್ರಿಗೆ ನಾನು ಎಂ ಎಲ್ ಸಿ ಮಾಡಬೇಕು. ಆದ್ರೂ ಕೂಡ ನನ್ನ ಮಾತು ಕೇಳಲಿಲ್ಲ. ಅವ್ರ ಕುಟುಂಬಸ್ಥರಿಗೆ ಸೂರಜ್ ರೇವಣ್ಣ ಅವ್ರಿಗೆ ಕೊಟ್ಟು ಅವ್ರು ಎಂ ಎಲ್ ಸಿ ಕೊಟ್ಟರು. ಅದಕ್ಕೆ ನಾನು ಪಕ್ಷ ಬಿಡೋಂತ ಸಂದರ್ಭ ಬಂತು ಅಂತ ಕೇಳ್ತಾ ಇದ್ರು. ಏನೋ ಕೂಡ ಬಹಳ ಹಾಸ್ಯಾಸ್ಪದ. ಯಾಕಂದ್ರೆ ಇವತ್ತು ಅವರೇ ಪಕ್ಷ ಇವತ್ತು ಅಧಿಕಾರದಲ್ಲಿದೆ, ಅವರು ಕೂಡ ಏನು ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ನಮ್ಮ ಹೌಸಿಂಗ್ ಬೋರ್ಡ್ ಇದನ್ನ ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ನಾನು ಅವ್ರಿಗೆ ಕೇಳಕ್ ಬಯಸ್ತೀನಿ ತಮ್ಮ ಮೂಲಕ, ತಮಗೆ ಅಷ್ಟೊಂದು ಬಹಳ ಪ್ರೀತಿ ಇದ್ರೆ ಏನ್ ನಾವು ಕೂಡ ಎಂ ಎಲ್ ಸಿ ಕೊಡಕ್ ಆಗಿರ್ಲಿಲ್ಲ ಅವ್ರಿಗೆ, ಅವ್ರು ಕೇಳಿದವ್ರಿಗೆ ತಮಗೆ ಅಧಿಕಾರ ಇದೆ, ಇಲ್ಲ ಎಂ ಎಲ್ ಸಿನಾರ ಮಾಡಲಿಲ್ಲ, ತಮಗೆ ಏನ್ ಬೋರ್ಡ್ ಚೇರ್ಮನ್ ಕೊಟ್ಟಿದ್ದಾರೆ ಅದನ್ನ ಬಹಳ ದೊಡ್ಡ ಮನಸ್ಸಿನಿಂದ ಬಿಳಿ ಚೌಡವ್ರಿಗೆ, ಕುರ್ಬಾ ಸಮುದಾಯವ್ರಿಗೆ ಅನ್ಯಾಯ ಮಾಡೋದ್ ಬೇಡ, ಅವ್ರಿಗೆ ಬಿಟ್ಕೊಟ್ಟು ತಾವು ಸಚಿವರು ಮುಂದಿನ ದಿನ ಆಗ್ಲಿ ಅಂತ ನಾನು ಕೂಡ ಅವ್ರು ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ. ನಮ್ಮ ಪಕ್ಷದ ಮಾತಾಡೋಕೆ ಅವ್ರಿಗೆ ನೈತಿಕ ಹಕ್ಕಿಲ್ಲ. ನಮ್ಮ ಪಕ್ಷ ಬಿಟ್ಟೋಗಿದ್ದಾರೆ. ಬಿಟ್ಟೋದ ನಂತರ ಅವ್ರು ಏನು ಹತ್ತಿರ ಏಳಿನ ಅವರು ಯಾವತ್ತೂ ಕೂಡ ಹಿಂದೆ ಮೆಟ್ಲತ್ತಿಗೆ ನೆನೆ ನೆನೆಸ್ಕೋಬೇಕು. ಯಾಕಂದ್ರೆ ಇವತ್ತು ಶಾಸಕರಾಗಿರೋಕ್ಕೂ ಕೂಡ ಇವತ್ತು ನಮ್ಮ ಪಕ್ಷದಿಂದನೇ ಇವತ್ತು ನಾಲ್ಕನೇ ಬಾರಿ ಶಾಸಕರಾಗಿದ್ದಾರೆ. ತಮ್ಮ ಮೂಲಕ ಕೇಳಕ್ ಬಯಸ್ತೇನೆ, ದಯಮಾಡಿ ತಾವು ಕುರುಬ ಸಮುದಾಯದವರಿಗೆ ತಾವು ಬಿಟ್ಕೊಡಿ ಅಂತ ತಮ್ಮ ಮೂಲಕ ಹೇಳಕ್ ಬಯಸ್ತೇನೆ.
ನಮ್ಮ ತಗೊಂಡೋಗಿಲ್ಲ ಸರ್ ನೀವು.
ತೊಂಬತ್ತೊಂದರಲ್ಲಿ ಅವ್ರು ಹೇಳಿದ್ದು ತೊಂಬತ್ತನೇ ಇಸ್ವಿಲಿ ತೊಂಬತ್ತೊಂದನೇ ಇಸ್ವಿಲಿ ಸಂಸ ಏನು ಲೋಕಸಭಾ ಚುನಾವಣೆ ಇದ್ದಾಗ ಹದಿಮೂರು ಸಾವಿರ ಇತ್ತು ಅಂತ. ಆಗ ಅದು ಗಂಡಸಿ ಕ್ಷೇತ್ರ ಇದ್ದಿದ್ದು, ಇವತ್ತು ಅರಸೀಕೆರೆ ಕ್ಷೇತ್ರ ಆಗಿದೆ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ದೊಡ್ಡ ಮಟ್ಟದಲ್ಲಿ ಇರೋದು. ಇವತ್ತು ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷದಿಂದಲೂ ಎನ್ ಆರ್ ಸಂತೋಷ್ ಅವರು ನಿಂತ ಸುಮಾರು ಎಂಬತ್ ಮೂರ್ ಎಂಬತ್ ಸಾವಿರ ಓಟ್ ಅವರು ಕೂಡ ತಗೊಂಡಿದ್ದಾರೆ. ಹಾಗೆ ಎಲ್ಲ ಒಂದ್ ಕಡೆ ನಿಮ್ಮ ಪಕ್ಷ ಯಾವ್ದು ಪಕ್ಷ ಅಲ್ಲ, ಪಕ್ಷದಿಂದ ನಾವು, ನಮ್ಮಿಂದ ಪಕ್ಷ ಅಲ್ಲ, ದಯಮಾಡಿ ಅದನ್ನ ಮರೆಯ ಮರಿಬಿಡದೆ ಹೇಳಕ್ ಬಯಸ್ತೀನಿ ಸರ್. ಮಂತ್ರಿ ಮಾಡ್ಲಿ ನೋಡೋಣ ಅವರು. ಈಗ ಏನು ನೆಕ್ಸ್ಟ್ ರೀಶಫಲ್ ಆಗ್ತಿದೆಯಲ್ಲ, ಅವ್ರು ನೋಡೋಣ ಮಂತ್ರಿ ಮಾಡ್ತಾರೆ ಏನ್ ಮಾಡ್ತಾರೆ ನೋಡೋಣ.
ಕೊಡಲ್ಲ.
ತಾವು ನೋಡಿ ಸರ್, ಇಲ್ಲಿ ಅಲ್ಲೇ ಸೀನಿಯರ್ಸ್ ಗಳಿದಾರಲ್ಲ, ನೋಡಿ ನೋಡೋಣ. ಮಂತ್ರಿ ಮಂತ್ರಿ ಆಗ್ಬೇಕು ಅಂತ ಹೋಗಿದಾರಲ್ಲ, ಕೊಡ್ತಾರೆ ಇಲ್ಲ ನೋಡೋಣ ಬನ್ನಿ ಸರ್. ಇಲ್ಲ ಮತ್ತೆ ಬೋರ್ಡ್ ಚೇರ್ಮನ್
ಹಾಸನಕ್ಕೆ ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋ ಆಕಾಂಕ್ಷೆ ಎಲ್ಲ ಇದಾರೆ ಸರ್ ಅವ್ರಿಗೆ. ನಿಮ್ಗೇನಿದೆ ಮಾಹಿತಿ ಅಂತ?
ಸರ್, ನಮಗೇನ್ ಮಾಹಿತಿ ಸರ್, ಅವ್ರ ಪಕ್ಷದ ಅವ್ರು ಬಿಟ್ಟಿರೋಂಥ ವಿಚಾರ.
ಹ್ಮ್.
ನಾವು ಮೇಲ್ನೋಟಕ್ಕೆ ಗೊತ್ತಿರೋಂಗೆ ಒಕ್ಕಲಿಗರಲ್ಲಿ ಬಹಳಷ್ಟು ನಾಯಕರು ಕಾಂಗ್ರೆಸ್ ಅಲ್ಲೇ ಇದಾರೆ. ಅದನ್ನ ಹೊರತುಪಡಿಸಿ ಹೊಸದಾಗಿ ಬಂದಿರೋರ್ಗೆ ಕೊಡ್ತಾರೆ ಅಂತ ನಮಗೆಲ್ಲ ಒಂದ್ ಕಡೆ ಅನುಮಾನ. ಈ ಕಡೆ ಬೋರ್ಡ್ ಚೇರ್ಮನ್ ಕೊಟ್ಟಿರೋದ್ರಿಂದ ಬಹಳ ಅದೆಲ್ಲ ಸಂತೋಷ ಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ
ಈಗ ಮಂತ್ರಿಗಿರಿಗೋಸ್ಕರ ಆಸೆ ಪಟ್ಟು ಪಕ್ಷ ಬಿಟ್ಟು ಹೋಗಿದ್ದಾರೆ ಸರ್.
ಸರ್. ಅದೇ ಹೇಳಿದ್ರಲ್ಲ, ನಾನು ಎಷ್ಟು ದಿನ ಅಂತ ಎಂ ಎಲ್ ಎ ಆಗಿರ್ಬೇಕು, ಎಂ ಎಲ್ ಸಿ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕಂತ ಹೋಗಿದ್ದೀನಿ ಅಂತ.
ಹೌದು. ಹ್ಮ್.
ನೋಡೋಣ, ಅಲ್ಲಿಂದ ಮತ್ತೆ ಜೆ ಡಿ ಎಸ್ ಬಿಟ್ಟು ಬರ್ತಾರೆ ಅಂತ ನೋಡ್ಬೇಕು ಸರ್. ಸರ್, ಇವತ್ತು ಇಪ್ಪತ್ತೈದನೇ ವರ್ಷದ ಬೆಳ್ಳಿಯ ಒಂದು ನಮ್ಮ ಮಹೋತ್ಸವ, ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ಒಂದು ಪಕ್ಷದ ಬೆಳ್ಳಿಯ ಹಬ್ಬ. ಏನು ಬಹಳ ನಾವು ನಿರೀಕ್ಷೆಗಿಂತ ಹೆಚ್ಚಾಗಿ ಇವತ್ತು ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ನಾನು ಈ ಸಂದರ್ಭದಲ್ಲಿ ಆ, ನಮ್ಮ ರಾಷ್ಟ್ರೀಯ ನಾಯಕರಂತ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿಯವರಿಗೆ ಮತ್ತು ಆ, ನಮ್ಮ ರ- ನಾಯಕರಂತ ಕುಮಾರಣ್ಣವರು, ಅದೇ ರೀತಿ ರೇವಣ್ಣ ಸಾಹೇಬ್ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರು, ಸೂರಜ್ ಅವರು ಒಳಗೊಂಡಂತ ಎಲ್ಲ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಆ, ನಮ್ಮೆಲ್ಲ ಪಕ್ಷದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ತಿಳಿಸಕ್ಕೆ ಬಯಸ್ತೇನೆ. ಕೆಲವೊಂದು ಕಡೆ ಪಕ್ಷ ಕಾರ್ಯಕರ್ತರು ಮತ್ತು ಬಹಳ ಹುಮ್ಮಸ್ಸಿನಿಂದ ಮುಂದಿನ ಒಂದು ಸ್ಥಳೀಯ ಚುನಾವಣೆ ಇರ್ಬೋದು ಮತ್ತು ಪಕ್ಷದ ಸಂಘಟನೆ ವಿಚಾರಕ್ಕೆ ನಮ್ಗೆಲ್ಲರಿಗೂ ಬಹಳ ಅನುಕೂಲ ಆಗಿದೆ ಮತ್ತು ಎಲ್ಲರಿಗೂ ಕೂಡ ಸಂತೋಷವನ್ನು ತಂದಿದೆ ಸರ್.